ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಪಮ್ಮಾರ್ ನೇಮಕ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾಗಿ ಇಳಕಲ್ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಪರಶುರಾಮ್ ಎಸ್ ಪಮ್ಮರ್ ಆಯ್ಕೆಯಾಗಿದ್ದಾರೆ. ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು ಸಂಘದ ಬೈಲಾ ನಿಯಮದನ್ವಯ ರಾಜ್ಯದ ನೌಕರರ ಸಂಘಟನೆಯನ್ನು ಬಲಪಡಿಸಲು ಸೂಚಿಸಿ ಪ್ರಮಾಣ ಪತ್ರ ವಿತರಿಸಿ ಗೌರವಿಸಿದ್ದಾರೆ. ಸತತವಾಗಿ ಎರಡನೇ ಅವಧಿಗೆ ಇಳಕಲ್ ತಾಲೂಕು ಅಧ್ಯಕ್ಷರಾಗಿ ಕ್ರಿಯಾಶೀಲ ಸಂಘಟನೆ ಮಾಡುತ್ತಿರುವ ಪಮ್ಮಾರ್ ಅವರ ನೇಮಕವನ್ನು ಸಂಘದ ಪದಾಧಿಕಾರಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸರ್ಕಾರಿ ನೌಕರರು ಹರ್ಷ ವ್ಯಕ್ತಪಡಿಸಿ ಶುಭಾಶಯ ತಿಳಿಸಿದ್ದಾರೆ. ಬೆಂಗಳೂರಿನ ಕೇಂದ್ರ ಕಚೇರಿಯಲ್ಲಿ ನಡೆದ ಪ್ರಮಾಣ ಪತ್ರ ವಿತರಣಾ ಸಮಾರಂಭದಲ್ಲಿ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಬಳ್ಳಾರಿ, ಸಂಜೀವ್ ಸತ್ರೆಡ್ಡಿ, ಗೋಪಾಲ್ ನೀಲ್ನಾಯಕ್ ಹಾಗೂ ಇಳಕಲ್ ತಾಲೂಕಿನ ಪದಾಧಿಕಾರಿಗಳಾದ ಈಶ್ವರ್ ಗಡ್ಡಿ, ಎಸ್ ಜಿ ಬಂಗಾರಿ, ಶರಣು ಕಣ್ಣೂರ್, ಅನಿತ್ ನಾಯಕ್ ಹಾಗೂ ಕುಬೇರ್ ಹೊಂಗಲ್ ಉಪಸ್ಥಿತರಿದ್ದು ಪಮ್ಮಾರ್ ಅವರನ್ನು ಗೌರವಿಸಿ ಶುಭಾಶಯ ಕೋರಿದ್ದಾರೆ.